ಮೂರ್ನೂರು ಮಕ್ಕಳ ಮೇಲೆ ಎಸಗಿದ ಈ ಕಾಮುಕ ವೈದ್ಯ ಮೂವತ್ತು ವರ್ಷಗಳ ಕಾಲ ಈ ಸರ್ಜನ್ ಸೇವೆಯನ್ನು ಸಲ್ಲಿಸಿದ್ದಾನೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನೂರ ಐವತ್ತೆಂಟು ಬಾಲಕರು ಮತ್ತು ನೂರ ನಲವತ್ತೊಂದು ಬಾಲಕಿಯರು ಸೇರಿ ಒಟ್ಟು ಎರಡ್ ನೂರ ತೊಂಬತ್ತೊಂಬತ್ತು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಫ್ರೆಂಚ್ ಇತಿಹಾಸದಲ್ಲಿನೇ ಅತಿ ದೊಡ್ಡ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ ಇದು. ನಮಸ್ಕಾರ. ತನ್ನ ಮೂರು ದಶಕಗಳ ವೃತ್ತಿ ಜೀವನದಲ್ಲಿ ಸುಮಾರು ಮೂರ್ನೂರು ಮಕ್ಕಳ ಮೇಲೆ ಶಸ್ತ್ರಚಿಕಿತ್ಸಕನೊಬ್ಬ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿರೋ ಆಘಾತಕಾರಿ ಪ್ರಕರಣ ಫ್ರಾನ್ಸ್ನಲ್ಲಿ ಬೆಳಕಿಗೆ ಬಂದಿದೆ. ಕಾಮುಕ ಆರೋಪಿ ಸರ್ಜನ್ ಜೋಯೆಲ್ ಲೆ ಸ್ಕೌರ್ನೆಕ್ ಎಂಬಾತನನ್ನ ಪೊಲೀಸರು ಈಗಾಗಲೇ ಬಂಧನ ಮಾಡಿದ್ದಾರೆ. ಆತನ ವಿರುದ್ಧ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಆರಂಭ ಆಗಿದೆ. ತನ್ನ ಕೃತ್ಯವನ್ನ ಕೂಡ ಆತ ಒಪ್ಕೊಂಡಿದ್ದಾನೆ. ಈ ಪ್ರಕರಣ ಬೆಳಕಿಗೆ ಬಂದ ಬಳಿಕ ಇಡೀ ಫ್ರಾನ್ಸ್ ಆಘಾತಕ್ಕೊಳಗಾಗಿದೆ. ಇಂತಹ ಸರ್ಜನ್ ಒಬ್ಬ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ದಾನೆ. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಆದ್ರೂ ಈತ ಈವರೆಗೆ ಸಿಕ್ಕಿ ಬೀಳದೆ ಇದ್ದದ್ದು ಹೇಗೆ ಅನ್ನೋ ಪ್ರಶ್ನೆ ಇದೀಗ ವ್ಯಕ್ತ ಆಗಿದೆ. ಕಾಮುಕ ಸರ್ಜನ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನೂರ ಐವತ್ತೆಂಟು ಬಾಲಕರು ಮತ್ತು ನೂರ ನಲವತ್ತೊಂದು ಬಾಲಕಿಯರು ಸೇರಿ ಒಟ್ಟು ಎರಡ್ ನೂರ ತೊಂಬತ್ತೊಂಬತ್ತು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಕಾಮುಕ ಸರ್ಜನ್ನಿಂದ ದೌರ್ಜನ್ಯಕ್ಕೆ ಒಳಗಾಗಿರೋ ಮಕ್ಕಳಲ್ಲಿ ಬಹುತೇಕರು ಅಪರಾಧಗಳು ನಡೆದಾಗ ಸರಾಸರಿ ಹನ್ನೊಂದು ವರ್ಷ ವಯಸ್ಸಿನವರಾಗಿದ್ರು ಅಂತ ವರದಿಯಾಗಿದೆ. ಇದು ಫ್ರೆಂಚ್ ಇತಿಹಾಸದಲ್ಲಿನೇ ಅತಿ ದೊಡ್ಡ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ ಅಂತ ಹೇಳಲಾಗಿದೆ. ಆತನ ವಿರುದ್ಧದ ಆರೋಪಗಳು ನ್ಯಾಯಾಲಯದಲ್ಲಿ ಸಾಬೀತಾದ್ರೆ ಫ್ರಾನ್ಸ್ ಕಾನೂನಿನ ಪ್ರಕಾರ ಆತನಿಗೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸೋ ಸಾಧ್ಯತೆ ಇದೆ. ಆರೋಪಿಯನ್ನ ಎರಡ್ ಸಾವಿರದ ಹದಿನೇಳರ ಮೇ ಎರಡರಂದು ಬಂಧಿಸಲಾಗಿದೆ. ಆತನಿಗೆ ಈಗಾಗಲೇ ಬೇರೊಂದು ಪ್ರಕರಣದಲ್ಲಿ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ನಾಲ್ವರು ಅಪ್ರಾಪ್ತರ ಮೇಲೆ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿದ ಪ್ರಕರಣದಲ್ಲಿ ಕಾಮುಕ ಸರ್ಜನ್ ಸ್ಕೌರ್ನೆಕ್ಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ತನಿಖಾಧಿಕಾರಿಗಳು ಆರೋಪಿ ಸ್ಕೌರ್ನೆಕ್ನ ಕಂಪ್ಯೂಟರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿದ್ದ ರೋಗಿಗಳ ವರದಿಗಳಿಂದ ನೂರಾರು ಸಂತ್ರಸ್ತರನ್ನ ಗುರುತಿಸಿದ್ದಾರೆ. ಹಲವಾರು ಸಂತ್ರಸ್ತರನ್ನ ವಿಚಾರಣೆಗೆ ಒಳಪಡಿಸಲಾಗಿದ್ದು, ಅನೇಕರು ತಮಗೆ ಅರವಳಿಕೆ ಚುಚ್ಚುಮದ್ದನ್ನ ನೀಡಿ ತಮ್ಮ ಮೇಲೆ ಸರ್ಜನ್ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಮಕ್ಕಳ ಮೇಲಿನ ಮತ್ತು ಲೈಂಗಿಕ ದೌರ್ಜನ್ಯದ ಕುರಿತ ಫ್ರಾನ್ಸ್ ಫ್ರೀಡಂ ಕಮಿಷನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿಯ ಪ್ರಕಾರ ಫ್ರಾನ್ಸ್ನಲ್ಲಿ ಪ್ರತಿ ವರ್ಷ ಅಂದಾಜು ಒಂದು ಲಕ್ಷದ ಅರವತ್ತು ಸಾವಿರ ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ಬಲಿಯಾಗ್ತಾರೆ. ಆದ್ರೆ ಸಂತ್ರಸ್ತರಲ್ಲಿ ಕೆಲವರು ತಮ್ಮ ಮೇಲಿನ ದೌರ್ಜನ್ಯಗಳ ಬಗ್ಗೆ ಎಂದಿಗೂ ಎಲ್ಲಿಯೂ ಕೂಡ ಬಹಿರಂಗಪಡಿಸೋದಿಲ್ಲ. ಹೀಗಾಗಿ ಅಪರಾಧಿಗಳಿಗೆ ಶಿಕ್ಷೆ ಆಗೋ ಪ್ರಮಾಣ ತೀರಾ ಕಡಿಮೆ ಇದೆ ಅಂತ ವರದಿ ಹೇಳಿದೆ. ನ್ಯಾಯ ಸಚಿವಾಲಯದ ಅಂಕಿಅಂಶಗಳನ್ನ ಉಲ್ಲೇಖ ಮಾಡಿ ಅಪ್ರಾಪ್ತರ ಮೇಲಿನ ಪ್ರಕರಣದಲ್ಲಿ ಹತ್ತರಲ್ಲಿ ಒಂದು ಮತ್ತು ಲೈಂಗಿಕ ದೌರ್ಜನ್ಯದ ಪ್ರಕರಣಗಳಲ್ಲಿ ಆರು ದೂರುಗಳಲ್ಲಿ ಒಂದು ಪ್ರಕರಣದಲ್ಲಿ ಮಾತ್ರನೇ ಶಿಕ್ಷೆಯನ್ನ ವಿಧಿಸಲಾಗ್ತಾ ಇದೆ ಅಂತ ವರದಿ ವಿವರಿಸಿದೆ. ಎರಡ್ ಸಾವಿರದ ಏಳರಲ್ಲಿ ಮೃತಪಟ್ಟ ರೋಮನ್ ಕ್ಯಾಥೋಲಿಕ್ ಪಾದ್ರಿ ಅಬ್ಬೆ ಪಿಯರ್ ವಿರುದ್ಧವೂ ಕೂಡ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದ ಆರೋಪಗಳಿದ್ವು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.